ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ಪಟ್ಟಣದ ಪರಿವೀಕ್ಷಣಾ ಮಂದಿರದಲ್ಲಿ ತಾಲೂಕು ರೈತ ಸಂಘದ ಅಧ್ಯಕ್ಷ ಹೊಸಪಾಳ್ಯ ಲೋಕೇಶ್ ಅವರ ನೇತೃತ್ವದಲ್ಲಿ ಹಲವಾರು ರೈತ ಮುಖಂಡರುಗಳು ಸೇರಿ ಸಭೆಯನ್ನು ನಡೆಸಿ ದಿನಾಂಕ 23-12-2024ರಂದು ರೈತ ದಿನಾಚರಣೆ ಪ್ರಯುಕ್ತ ಕಾರ್ಯಕ್ರಮ ನಡೆಸಿ ಪ್ರಗತಿಪರ ರೈತರಿಗೆ ಸನ್ಮಾನಿಸಿ ಗೌರವಿಸಲಾಗುವುದು ಎಂದರು. ಹಾಗೂ ಹೇಮಾವತಿ ನೀರಿನ ವಿಚಾರದಲ್ಲಿ ಸೊಗಡೂರು ಶಿವಣ್ಣರವರು ಅವಿವೇಕತನದ ಹೇಳಿಕೆ ನೀಡುತ್ತಿದ್ದಾರೆ ಮತ್ತು ರೈತರ ನಡುವೆ ತಂದಿಕ್ಕುವ ಕೆಲಸ ಮಾಡುತ್ತಿದ್ದಾರೆ. ಸೊಗಡೂರು ಶಿವಣ್ಣ ಪಾದಯಾತ್ರೆ ಮುಖೇನ 4ನೇ ತಾರೀಕು ಪ್ರತಿಭಟನೆ ಮಾಡುತ್ತಿದ್ದಾರೆ. ಪ್ರತಿಭಟನೆ ನಿಲ್ಲಿಸದಿದ್ದರೆ ನಾವು 3ನೇ ತಾರೀಕಿನಂದು ನಮ್ಮ ತಾಲೂಕಿನ ರೈತರು ಜೊತೆಗೂಡಿ ಮಾಗಡಿ ಕುಣಿಗಲ್ ಸಂಪರ್ಕ ರಸ್ತೆಯನ್ನು ಅಗೆದು ನಾವು ಕೂಡ ಪ್ರತಿಭಟನೆ ನಡೆಸುತ್ತೇವೆ ಎಂದು ಎಚ್ಚರಿಕೆ ನೀಡಿದರು.
ಇವತ್ತು ಪತ್ರಿಕಾಗೋಷ್ಠಿ ಕರೆದಿರೋ ಉದ್ದೇಶ ಅಂದರೆ, ಪ್ರತಿ ವರ್ಷದಂತೆ ಡಿಸೆಂಬರ್ 23ನೇ ತಾರೀಕು ರೈತರ ದಿನಾಚರಣೆ ಮಾಡ್ತಾಯಿದ್ವಿ. ಈ ವರ್ಷವೂ ಸಹ ರೈತರ ದಿನಾಚರಣೆ ಮಾಡಬೇಕು ಅಂತ ಎಲ್ಲ ಮುಖಂಡರೆಲ್ಲ ತೀರ್ಮಾನ ಮಾಡಿದ್ದಾರೆ. ಆ ವಿಚಾರವಾಗಿ ಒಂದು ಪೂರ್ವಭಾವಿ ಸಭೆ ಕರೆದಾಗ ಎಲ್ಲ ರೈತ ಮುಖಂಡರು ಸೇರಿ ಒಂದು ರೈತರ ದಿನ ಡಿಸೆಂಬರ್ 23ನೇ ತಾರೀಕು ರೈತರ ದಿನಾಚರಣೆ ಮಾಡಬೇಕು. ಸುಮಾರು ಜನ ರೈತರಿಗೆ ಸನ್ಮಾನ ಮಾಡಿ ಮತ್ತು ತಾಲೂಕಿನ ಏನು ಸಾಧನೆ ಮಾಡಿರ್ತಕ್ಕಂಥ ಸಾಧಕರನ್ನ ಹುಡುಕಿ ಒಂದು ಸನ್ಮಾನ ಮಾಡಬೇಕು ಅಂತ ರೈತರು ಮುಖಂಡರು ತೀರ್ಮಾನ ಮಾಡಿದ್ದಾರೆ. ಅದಾಗುತ್ತೆ. ಅದ್ರ ಜೊತೆಗೆ ಏನು ಹೇಮಾವತಿ ಲಿಂಕ್ ಕೆನಾಲ್ನ ಮುಖಾಂತರ ನೀರು ಬಿಡಬಾರ್ದು ಅಂತ ಮಾನ್ಯ ಸೊಗಡು ಶಿವಣ್ಣ ಅವರು ಯಾವುದೇ ಕಾರಣಕ್ಕೂ ಮಾಗಡಿ ತಾಲೂಕಿಗೆ, ರಾಮನಗರ ಜಿಲ್ಲೆಗೆ ನೀರು ಬಿಡಬಾರ್ದು ಅಂತ ಪ್ರತಿಭಟನೆ ಮುಖಾಂತರ, ಪಾದಯಾತ್ರೆ ಮುಖಾಂತರ ಪ್ರತಿಭಟನೆ ಮಾಡ್ತಿದ್ದಾರೆ 3 ದಿನ ಅಂತ ನಾನು ಮಾಧ್ಯಮದಲ್ಲಿ ನೋಡಿದೆ. ಅವರು ಅವಿವೇಕಿ ಇರಬೇಕು ಅಂತ ಅನ್ಕೋತೀನಿ. ನಮ್ಮ ತಾಲೂಕಿನಲ್ಲಿ ಹುಟ್ಟತಕ್ಕಂಥ ಸಿದ್ಧಗಂಗಾ ಸ್ವಾಮಿಗಳು ಮತ್ತು ಚುಂಚನಗಿರಿ ಸ್ವಾಮಿಗಳು ಹುಟ್ಟಿರೋ ಜಿಲ್ಲೆ ಇದು. ಈ ಜಿಲ್ಲೆಗೆ ನೀರು ಕೊಡಲ್ಲ ಅರ್ಥ ಏನಿದೆ? ಕುಡಿಯೋ ನೀರು ಕೊಡಲ್ಲ ಅಂದರೆ ಇದನ್ನು ಸುಮ್ಮನೆ ಕೆಲಸ ಇಲ್ಲದೆ ಏನೇನೋ ಮಾಡಿ ಅಲ್ಲಿರ್ತಕ್ಕಂಥ ರೈತರನ್ನ ಎತ್ಕಟ್ಟಿ ಇವತ್ತು ನಮ್ಮ ತಾಲೂಕಿನ ನಮ್ಮ ಜಿಲ್ಲೆ ರೈತರಿಗೂ ಆ ಜಿಲ್ಲೆ ರೈತರಿಗೂ ತಂದು ಮಾಡ್ಕೋ ಕೆಲಸನ ಇವತ್ತು ಸೊಗಡು ಶಿವಣ್ಣ ಮಾಡ್ತಿದ್ದಾರೆ. ಇದನ್ನು ಕೂಡಲೇ ಬಿಡ್ಬೇಕು ಶಿವಣ್ಣ ಅವರು. ಏನು ವಾಸ್ತವಾಂಶ ತಿಳ್ಕೊಳ್ಳಿ. ನಿಮ್ಮ ಜಿಲ್ಲೆಯಿಂದ ನೀರು ಕೊಡ್ತಾ ಇದ್ದೀರಾ, ಯಾವುದೋ ಜಿಲ್ಲೆಯಿಂದ ನೀರು ಬರ್ತಿದೆ, ನಿಮ್ಮ ಜಿಲ್ಲೆ ಮುಖಾಂತರ ನೀರು ಬರ್ತಿರ್ತಕ್ಕದ್ದು. ನೀವು ಕೊಡೋದು ಮುಕ್ಕಾಲು TMC ನೀರು, ಮುಕ್ಕಾಲು TMC ಮೇಲೆ ನೀರು ಮೇಲೆ ಬಿಡಬೇಡಿ. ಅದಕ್ಕೆ ನೀವು ಹೋರಾಟ ಮಾಡಿ ಅರ್ಥ ಇರುತ್ತೆ. ಏನೋ ನಿಮ್ಮ ಜಿಲ್ಲೆಯಲ್ಲಿ ಬೇಕಾಗಿರೋ ರೈತರಿಗೆ ಹೋರಾಟ ಮಾಡಿ ಅರ್ಥ ಇರುತ್ತೆ. ಅದಕ್ಕೆ ಏನೋ ಸವಲತ್ತು ಕೊಡ್ತಕ್ಕೆ ಹೋರಾಟ ಮಾಡಿ. ಅದು ಬಿಟ್ಬಿಟ್ಟು ನಮ್ಮ ಪಕ್ಕದ ತಾಲೂಕು, ನಿಮ್ಮ ತಾಲೂಕಲ್ವ, ನಿಮ್ಮ ಜನ ಯಾರೂ ಇಲ್ವಾ ಕುಣಿಗಲ್ನ ಮಾಗಡಿ ಇಲ್ವಾ? ಅದು ಮಾಗಡಿ ರಾಮನಗರದಲ್ಲಿ ಯಾಕೆ ಈ ಥರ ಭೇದ ಭಾವ ಮಾಡ್ತೀರಿ ನೀವು? ಬರ್ತೀರಾ ನೀವು ಮಾಗಡಿ ಹಂಗಾರೆ ನೋಡ್ತೀನಿ, ನೀವು ಮಾಗಡಿ ಕಲಿಕ್ತೀರ ನೀವು?
ಇವೆಲ್ಲ ಬಿಟ್ಟು ನಮ್ಮ ಸರ್ಕಾರ ಕೊಡ್ತಿರ್ತಕ್ಕಂಥ ನೀರನ್ನ ಏನು ಮುಕ್ಕಾಲು TMC ನೀರನ್ನ ದಯವಿಟ್ಟು ನೀರು ಕೆನಲ್ ಮುಖಾಂತರ ಬಿಡೋಕೆ ಅನುವು ಮಾಡಿಕೊಡ್ಬೇಕು. ಇದು ನಿಮ್ಮ ಅವಿವೇಕಿತನ ಹೋರಾಟ ಮಾಡ್ತಿರೋದು, ನಿಮ್ಮ ಕೆಲಸ ಇಲ್ಲದೆ ಮಾಡ್ತಿರೋದು, ನಿಮ್ಮ ಏಳಿಗೆಗೋಸ್ಕರ ಮಾಡ್ತಾ ಇರೋದು ಹೋರಾಟ. ಅಲ್ಲಿನ ರೈತರಿಗೋಗಿ ಮಾಡ್ತಾ ಇಲ್ಲ ನೀವು, ನಿಮ್ಮ ಏಳಿಗೆಗೋಸ್ಕರ ನೀವು ಹೋರಾಟ ಮಾಡ್ತಾ ಅಷ್ಟೇ ಇದು. ಇದನ್ನ ಬಿಡಿ, ಇದನ್ನ ನಮ್ಮ ತಾಲೂಕಿಗೆ ನೀರು ಬೇಕು. ಮಾನ್ಯ ಶಾಸಕರಿಗೂ ಅಷ್ಟೇ ನಮ್ಮ ಹೇಳಿ ಏನಿದೆ ಸರ್ಕಾರದಿಂದ ಕೂಡಲೇ ಒಂದು ಕೆನಲ್ ಲಿಂಕ್ ಕೆನಲ್ ಮುಖಾಂತರ ನೀರು ಬಿಡಿಸ್ಬೇಕು ಅಂತ ನಾನು ಮನವಿ ಮಾಡ್ಕೊತಾ ಇದ್ದೀನಿ ವಿಚಾರ ಬಗ್ಗೆ. ಅದು ಅಲ್ಲದೆ ಇವರೇನಿದೆ ಇದೇ ಥರ ಹೋರಾಟ ಮುಂದುವರೆದ್ರೆ ನಮ್ಮ ರೈತ ಬಾಂಧವರು ರೆಡಿ ಇದ್ದಾರೆ. ಈಗ ಡಿಸೆಂಬರ್ 3ನೇ ತಾರೀಕು ಮಾಗಡಿ ಕುಣಿಗಲ್ ರಸ್ತೆ ಅಗಿತೀವಿ ತೀರ್ಮಾನಿಸಿದ್ದಾರೆ ಅವರು. ಕನ್ನಡ ಪರ ಸಂಘಟನೆಗಳು, ದಲಿತ ಮುಖಂಡರು, ಎಲ್ಲ ಚಿತ್ರನಟರ ಅಧ್ಯಕ್ಷರುಗಳು ಈ ಪ್ರತಿಭಟನೆ ಪಾಲ್ಗೊಂಡು ಸುಮಾರು 100-150 ಜನ ಪಾಲ್ಗೊಂಡು ಕಲ್ಲೇಗೇಟ್ನಲ್ಲಿ ಮಾಗಡಿ ಕುಣಿಗಲ್ ರಸ್ತೆಯಾಗಿ ತೀರ್ಮಾನ ಮಾಡಿದ್ದಾರೆ. ನೀವು ಇದೇ ಥರ 3ನೇ ತಾರೀಕು ಮಾಡಿ ಇವರೇ ಮಾಡ್ತಿದ್ದಾರೆ, ನಮ್ಮ ರೈತ ಸಂಘದ ಜೊತೆ ಮಾಡ್ತಿದ್ದಾರೆ 3ನೇ ತಾರೀಕು. ಅವ್ರು 4ನೇ ತಾರೀಕಲ್ಲಿ ಹೋರಾಟ ಮಾಡಿದ್ರೆ 3ನೇ ತಾರೀಕು ಮಾಗಡಿ ಒಳಗಡೆ ರಸ್ತೆ ಹಾಕಿ ಅಂತ ಕಾರ್ಯಕ್ರಮನ ರೈತ ಸಂಘ ಕಾರ್ಯಕರ್ತರು, ಕನ್ನಡ ಪರ ಸಂಘಟನೆಗಳು, ದಲಿತ ಮುಖಂಡರ ಸಮೇತ ಮಾಡಲಾಗ್ತಿದೆ.
ಯಾವತ್ತು?
3ನೇ ತಾರೀಕು, ಡಿಸೆಂಬರ್ 3ನೇ ತಾರೀಕು.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.